ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದಲ್ಲಿ ಜನವರಿ 22ರಂದು ಬೃಹತ್ ಆರೋಗ್ಯ ಶಿಬಿರವನ್ನು ಆಯೋಜಿಸಲು ಅಗತ್ಯ ಸಿದ್ಧತೆ ಕೈಗೊಳ್ಳುವಂತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಕೊಳ್ಳೇಗಾಲ ಪಟ್ಟಣದ ಅತಿ ಗಣ್ಯರ ಪ್ರವಾಸಿ ಮಂದಿರದ ಸಭಾಂಗಣದಲ್ಲಿಂದು ಬೃಹತ್ ಆರೋಗ್ಯ ಶಿಬಿರ ಸಂಬಂಧ ನಡೆಸಿದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಜನರಿಗೆ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ನೆರವಾಗುವ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೊಳ್ಳೇಗಾಲ ಪಟ್ಟಣದ ಎಂಜಿಎಸ್ವಿ ಕಾಲೇಜಿನ ಆವರಣದಲ್ಲಿ ಜನವರಿ 22ರಂದು ಏರ್ಪಡಿಸಬೇಕು. ಈ ತಪಾಸಣಾ ಶಿಬಿರದಲ್ಲಿ ಹಲವು ಬಗೆಯ ರೋಗಗಳ ತಪಾಸಣೆಗೆ ಅವಶ್ಯಕವಿರುವ ಸಕಲ ಸಿದ್ಧತೆಗಳನ್ನು ಸಮರ್ಪಕವಾಗಿ ಕೈಗೊಳ್ಳಬೇಕು. ಯಾವುದೇ ವ್ಯವಸ್ಥೆಗಳಿಗೆ ಕೊರತೆ ಬಾರದಂತೆ ಈಗಿನಿಂದಲೇ ಸಿದ್ದತಾ ಕಾರ್ಯಗಳನ್ನು ಆರಂಭಿಸುವಂತೆ ಸಚಿವರು ತಿಳಿಸಿದರು.
ಗಡಿಯಲ್ಲಿ ಈಗಾಗಲೇ ನಮ್ಮ ಅಲ್ಲಿ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ವ್ಯವಸ್ಥೆ ಎಲ್ಲ ಭೇಟಿ ಕೊಟ್ಟು ಇವರೆಲ್ಲರೂ ಕೂಡ ಅಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಆದಷ್ಟು ಹೆಚ್ಚು ಇಲ್ಲಿ ಯಾರ್ಯಾರಿಗೆ ಆ ರೋಗದ ಲಕ್ಷಣ ಇರ್ತದೆ ಅವ್ರೆಲ್ಲರದು ಕೂಡ ಕಡ್ಡಾಯವಾಗಿ RT-PCR ಟೆಸ್ಟನ್ನು ಕೂಡ ಮಾಡಿ ಕೋವಿಡ್ ಟೆಸ್ಟನ್ನು ಮಾಡಬೇಕು ಅಂತಲೂ ಕೂಡ ಹೇಳಿದ್ದೀವಿ. ಮತ್ತು ಬೇರೆ ಮುಂಜಾಗ್ರತೆ ಕ್ರಮಗಳು ಅಗತ್ಯ ಇದ್ದರೆ ಅಗತ್ಯ ಇರುವಂಥ ICU bed ಇರ್ಬೋದು, ಆಕ್ಸಿಜನ್ ಇರ್ಬೋದು, ಔಷಧಿಗಳಿರ್ಬೋದು, ಎಲ್ಲವನ್ನು ಕೂಡ ತಯಾರಿಕೆ ಮಾಡಿ ಇಟ್ಕೊಂಡಿದ್ದೀವಿ ಅಂತಲೂ ಹೇಳಿದ್ದೀವಿ. ಅದರಿಂದ ತಯಾರಿಕೆಯಲ್ಲಿ ಇದ್ದೇವೆ, ಜಾಗೃತರಾಗಿದ್ದೇವೆ. ಆದರೆ ಆತಂಕ ಪಡ್ತಕ್ಕಂಥ ಯಾವುದೇ ಸನ್ನಿವೇಶ ಏನಿಲ್ಲ. ಯಾಕೆಂದರೆ ಇದು JN.1 ಏನಿದೆ, ಇದು ಇವತ್ತು ನಿನ್ನೆ ನಮ್ಮ WHO ವಿಶ್ವ ಆರೋಗ್ಯ ಸಂಸ್ಥೆ ಏನಿದೆ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಈ JN.1 ಅಪಾಯಕಾರಿ ಏನಲ್ಲ ಮತ್ತು ಇದು ತೀರಾ ಇದ್ರ ಬಗ್ಗೆ ನಾವು ನಮ್ಮ ಆರೋಗ್ಯಕ್ಕೆ ಬಹಳ ತೊಂದರೆ ಆಗುತ್ತೆ ಅಂತ ಏನೋ ಆ ಥರ ಪರಿಸ್ಥಿತಿ ಇಲ್ಲ ಅಂತ WHO ಹೇಳಿದ್ದಾರೆ, ಕೇಂದ್ರ ಸರ್ಕಾರ ಹೇಳಿದೆ. ಅದರಿಂದ ನಾವು ಎಚ್ಚರಿಕೆಯಿಂದ ಇದ್ದೇವೆ, ಆದರೆ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಸರ್, ಹಿಜಾಬ್ ವಿಚಾರ ಸಾಕಷ್ಟು ಚರ್ಚೆ ಆಗಿತ್ತು ರಾಜ್ಯಾದ್ಯಂತ, ಮತ್ತೆ ನಿನ್ನೆ ಸಿಎಂ ಸಿದ್ದರಾಮಯ್ಯ ಕೂಡ ಒಂದು ಮಾತನ್ನ ಹೇಳಿದ್ರು, ನಿಷೇಧಿಸಲಾಗಿದೆ ಅಂತ.
ನೋಡಿ, ಯಾವ ಒಂದು ವ್ಯವಸ್ಥೆಯಲ್ಲಿ ನಮ್ಮ ದೇಶ, ನಮ್ಮ ರಾಜ್ಯ ಇಷ್ಟು ವರ್ಷಗಳ ಕಾಲ ನಡ್ಕೊಂಡು ಬಂದಿದೆ, ಅದೇ ಪ್ರಕಾರ ಮುಂದುವರ್ಸ್ಕೊಂಡು ಹೋಗ್ಬೇಕು. ಹೋದ ಬಾರಿ ಭಾರತೀಯ ಜನತಾ ಪಾರ್ಟಿಯವರು ಕೋಮು ಒಂದು ದ್ವೇಷ ಹೆಚ್ಚಾಗಲಿ ಅಂತ ಹೇಳಿ, ವೈಷಮ್ಯ ಹೆಚ್ಚಾಗಲಿ ಅಂತ ಉದ್ದೇಶಪೂರ್ವಕವಾಗಿ ಇದೆಲ್ಲವನ್ನು ಮಾಡಿಸಿದ್ರು. ಇವತ್ತು ಮುಖ್ಯಮಂತ್ರಿಗಳು ಸರಿಯಾದ ತೀರ್ಮಾನ ತಗೊಂಡಿದ್ದಾರೆ. ಯಾಕಂದರೆ ನಮ್ಮ ಸಮಾಜದಲ್ಲಿ ಎಲ್ಲರ ಜೊತೆ ನಾವು ಎಲ್ಲರ ಜೊತೆ ಸಾಗಬೇಕು, ಎಲ್ರಿಗೂ ಗೌರವ ಇರಬೇಕು, ಎಲ್ಲರ ಪದ್ಧತಿಗಳಿಗೂ ಕೂಡ ನಾವು ಮರ್ಯಾದೆ ನೀಡಬೇಕು. ಆ ಆಧಾರದ ಮೇಲೆ ಯಾರನ್ನು ಕೂಡ ದ್ವೇಷಿಸಬಾರ್ದು ನಾವು.
ಸರ್, ಬಿಜೆಪಿ ವಾದ ಇರುವಂತದ್ದು ಯೂನಿಫಾರ್ಮ್ ಪದದ ಅರ್ಥ ಏನು, ಸಮವಸ್ತ್ರ ಇದು ಯಾಕೆ ಮಾಡಬೇಕಿತ್ತಾಗಿದ್ರೆ ಒಂದು ಯೂನಿಟಿ ಅಲ್ವಾ ಅಂತ.
ನೋಡಿ, ಇಷ್ಟು ವರ್ಷ, ಈಗ 75 ವರ್ಷದ ಮೇಲಾಗಿದೆ ಸ್ವತಂತ್ರ ಬಂದು, ಇದು ಇಶ್ಯೂ ಇತ್ತ ಇದುವರೆಗೂ? ಯಾರಾದರೂ ಹೇಳಿದ್ರಾ?
ಸೊ ಒಂದು ಸಮಾಜದಲ್ಲಿ ಸಂವೇದನಾಶೀಲತೆ ಇರಬೇಕು. ಸೂಕ್ಷ್ಮವಾದಂಥ ವಿಚಾರಗಳು, ನಾವು ಒಬ್ರಿಗೊಬ್ರು ಪರಸ್ಪರ ಗೌರವದಿಂದ ಸಹೋದರ ಸಹೋದರಿ ಬಾಳಬೇಕು. ಅದನ್ನು ಬಿಟ್ಟು ನಾವು ವ್ಯತ್ಯಾಸವನ್ನೇ ಕೆದಕಕ್ಕೆ ಹೋಗ್ತೀವಲ್ಲ, ಅದು ಒಳ್ಳೆಯದಲ್ಲ. ಅದಕ್ಕೋಸ್ಕರ ಸಂವೇದನಾಶೀಲತೆಯಿಂದ ನಡ್ಕೊಳ್ತಕ್ಕಂಥದ್ದೇ ಪ್ರಜಾಪ್ರಭುತ್ವದ ಲಕ್ಷಣ. ಇವತ್ತು BJPಯವ್ರಿಗೆ ಏನಂತ ಹೇಳಿದ್ರೆ, ನಾವು ಸರ್ವಾಧಿಕಾರ ಧೋರಣೆ ಮತ್ತು ನಾವು ಹೇಳಿದ್ದನ್ನೇ ಆಗಬೇಕು ಮತ್ತು ಸಂವಿಧಾನ ಹೇಳುವಂಥದ್ದು ಜಾತ್ಯತೀತ ರಾಷ್ಟ್ರ, ಅಂದರೆ ಎಲ್ಲ ಧರ್ಮ, ಭಾಷೆ ಎಲ್ಲರೂ ಕೂಡ ಈ ದೇಶ ಒಂದೇ ಥರ ನೋಡಬೇಕು. ಅದಕ್ಕೋಸ್ಕರ ಅದನ್ನು ಬಿಟ್ಟು ನಾವು ಬೇರೆ ದಾರಿ ಹಿಡಿದ್ರೆ ದೇಶಕ್ಕೆ ಒಳ್ಳೇದಾಗೋದಿಲ್ಲ, ದೇಶಕ್ಕೆ ಒಳ್ಳೇದಾಗೋದಿಲ್ಲ. ಅದಕ್ಕೆ BJP ಅರ್ಥ ಮಾಡ್ಕೋಬೇಕು.
ಸರ್, ಈಶ್ವರಪ್ಪ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಒಂದ್ ವೇಳೆ ದಂಗೆ ಆದ್ರೆ, ಕೋಮು ಸಂಘರ್ಷ ಆದ್ರೆ ಅದಕ್ಕೆ ಕಾರಣ ಮುಖ್ಯಮಂತ್ರಿ.